ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತೊಂದು ಕುಚಗಡುಬು ಮಾಡೋಣ. ಈ ಥರದ ಕಡುಬು ಯಾರೂ ಮಾಡಿರಂಗಿಲ್ಲ, ಯಾರೂ ತಿಂದಿರಂಗಿಲ್ಲ ಅಂತಲೇ ಅನ್ಕೊತೀನಿ ನಾನು. ನೋಡಿ, ಈ ಥರ ಒಂದು ಸಲ ಕಡುಬು ಮಾಡ್ಕೊಂಡು ತಿಂದು ನೋಡಿ, ಈ ಚಳಿಗಾಲಕ್ಕೆ ತುಂಬ ಚೆನ್ನಾಗಿ ಗಂಟ್ಲೆಲ್ಲ ಕ್ಲಿಯರ್ ಆಗುತ್ತೆ ಇದು. ಮೊದಲು ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಬಿಡೋಣ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಇದು ಇದ್ರೊಳಗಡೆ ಫಿಲ್ಲಿಂಗ್ ಮಾಡೋದನ್ನು ನೋಡೋಣ ಇವಾಗ ಯಾವ ಥರ ರೆಡಿ ಮಾಡ್ಕೊತೀನಿ ಅಂತ. ನೋಡಿ, ಇದಕ್ಕೆ ಸ್ವಲ್ಪ ಮೆಣಸು, ಶುಂಠಿ, ಆಮೇಲೆ ಬರೀ ಮೆಣಸು ಶುಂಠಿ ಅಷ್ಟೇ ಹಾಕಿ ಮಾಡ್ತಿದ್ರು ನಮ್ಮಮ್ಮ. ನಾನು ಅದಕ್ಕೆ ಸ್ವಲ್ಪ ಏಲಕ್ಕಿ, ಲವಂಗ, ಸ್ವಲ್ಪ ಒಂದು 2 ಏಲಕ್ಕಿ, ಒಂದು 3 ಲವಂಗ, ಒಂದು ಚಮಚದಷ್ಟು, ದೊಡ್ಡ ಚಮಚದಷ್ಟು ಗಸಗಸೆ ಅಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಒಣ ಕೊಬ್ಬರಿನೂ ಹಾಕ್ಕೊಂಡಿದ್ದೀನಿ. ಇವಾಗಿನವ್ರು ತಿನ್ನಬೇಕಲ್ಲ ಅಂದ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ನೋಡಿ, ನಂದು ಗಂಟ್ಲು ಈ ಥರ ಆಗಿದೆ. ಈ ಥರ ಆಗಿರೋದ್ರಿಂದನೇ ಈ ಥರ ಕಡುಬು ಮಾಡಿಕೊಂಡು ನೈಟ್ ಮಾಡಿಕೊಂಡು ತಿಂದು ನೀರು ಕುಡಿದಂಗೆ ಮಲ್ಕೊಂಡ್ಬಿಡ್ಬೇಕು. ಎಂಥ ಗಂಟ್ಲು ನೋವು ಇದ್ದರೂ ಕಡಿಮೆ ಆಗುತ್ತೆ, ಎಂಥ ಇದು ಕಿಚ್ ಕಿಚ್ ಅನ್ನೋದನ್ನು ಕಡಿಮೆ ಆಗಿಬಿಡುತ್ತೆ ಈ ಥರ ಮಾಡ್ಕೊಂಡು ತಿಂದುಬಿಟ್ರೆ. ಇದಕ್ಕೆ ಬೆಲ್ಲನೇ ಹಾಕಬೇಕು, ಸಕ್ಕರೆ ಮಾತ್ರ ಹಾಕಲೇಬಾರ್ದು. ಇದು ಮೊದಲೇ ಶುಂಠಿ, ಒಣ ಶುಂಠಿನೇ ಜಜ್ಕೊಂಡ್ಬಿಡೋಣ. ಅದನ್ನು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ, ಯಾಕಂದರೆ ಹಿಂಗೆ ಹಾಕ್ಕೊಳಕ್ಕೆ ಬರಲ್ವಲ್ಲ. ಅದಕ್ಕೆ ಮೊದಲು ಚೆನ್ನಾಗಿ ಸ್ವಲ್ಪ ಒಂದು ಮಿಕ್ಸಿಗೆ ಹಾಕುವಷ್ಟು ಹದಕ್ಕೆ ಬಂದರೆ ಸಾಕು. ಮೆಣಸು ಅದನ್ನು ಸ್ವಲ್ಪ ಹಾಕ್ಕೊಂಡು ಜಜ್ಕೊಂಬಿಡೋಣ. ಆಮೇಲೆ ಅದು ಏಲಕ್ಕಿ, ಲವಂಗ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ, ಚೆನ್ನಾಗಿರುತ್ತೆ. ಅಂದರೆ ಬೆಲ್ಲದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನೋಡಿ, ಇವಾಗ ಇದನ್ನೆಲ್ಲ ನೀಟಾಗಿ ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಬಿಡೋಣ, ಚೆನ್ನಾಗಿ ಬರ್ತೈತೆ ಅವಾಗ. ಈ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಈ ಚಳಿಗಾಲಕ್ಕೆ ವಯಸ್ಸಾದವ್ರಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಇದಾಗ್ತೈತೆ. ಚಿಕ್ಕ ಮಕ್ಕಳು ತಿನ್ನೋದು ಕಷ್ಟ ಅಂದ್ಬಿಟ್ಟು ನಾನು ಸ್ವಲ್ಪ ಗಸಗಸೆ ಆಮೇಲೆ ಇದನ್ನು ಹಾಕಿದ್ದೀನಿ. ಇದು ಗಸಗಸೆ ಹಾಕಿದೆ ಯಾಕೆ ಹಾಕಿದ್ದೀನಿ ಅಂದರೆ, ಇದೆಲ್ಲ ತಿಂದ್ರಿಂದ ಗಂಟಲು ಸ್ವಲ್ಪ ಉರಿಬಹುದು. ಯಾಕಂದರೆ ಗಂಟಲು ನೋವಾಗ್ಬಿಟ್ಟಿರುತ್ತೆ ಆಲ್ರೆಡಿ, ಉರಿಬಹುದು, ಉರಿಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸ್ವಲ್ಪ ಗಸಗಸೆ, ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ, ಒಣ ಕೊಬ್ಬರಿ. ಅದನ್ನ ಹಾಕಿದರೆ ಏನಾಗುತ್ತಂದರೆ ಒಂಥರ ಮೃದು ಆಗಿಬಿಡುತ್ತೆ. ಅಲ್ಲಿ ವಿಪರೀತ ಡ್ರೈ ಆಗಿ ಇದಾಗಿರುತ್ತಲ್ಲ, ಅದಕ್ಕೆ ಮೃದು ಆಗಿರುತ್ತೆ ಸ್ವಲ್ಪ, ಅದಕ್ಕೋಸ್ಕರನ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಪೌಡ್ರ್ ಆಗಿದೆ. ಇದಕ್ಕೊಂದು ಬಟ್ಲು ಫುಲ್ ಒಂದು ಬಟ್ಲು ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಆಗಿದೆ ಇದು. ಈ ಹದಕ್ಕೆ ಬರಬೇಕದು. ಈ ಹದಕ್ಕೆ ಬಂದಾಗ ಅದನ್ನು ಚೆನ್ನಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಹಿಟ್ಟು ರೆಡಿಯಾಗಿದೆ ಇವಾಗಿಲ್ಲಿ. ಇದನ್ನು ಒಂದು ಅಳತಿಗೆ ಒಂದು ಸ್ವಲ್ಪ ದಪ್ಪ ದಪ್ಪ ಪೂರಿ ಹದಕ್ಕೇ ಮಾಡ್ಕೊಳ್ಳೋಣ. ಯಾಕಂದರೆ ಕುಚ್ಚಬೇಕು ಇದನ್ನು, ಕರಿಯೋದಲ್ವಲ್ಲ, ನೀರಲ್ಲಿ ಕುದಿಸ್ಬೇಕು. ಅದಕ್ಕೆ ಕುಚಗಡುಬು ಅಂತ ಹೇಳ್ತೀವಿ ನಾವು. ಇದು ಖಾರದ ಕುಚಗಡುಬು ಅಂತಲೂ ಹೇಳ್ತೀವಿ ನಾವು. ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಈ ಥರ ತೀಡ್ಕೊಂಬಿಟ್ಟು ಕಡುಬುಗಳನ್ನು ತುಂಬ್ಕೋಬೇಕು. ನೋಡಿ, ಅದನ್ನು ರೆಡಿ ಮಾಡಿಟ್ಕೊಂಡಿರುವಂಥ ಇದನ್ನು ಇದಕ್ಕೆ ಹಾಕಿ ತುಂಬಿಕೊಂಡು ಇದನ್ನು ಮಾಡ್ಕೊಳ್ಳೋಣ. ಅದನ್ನು ಕುದಿಸ್ಕೊಳ್ಳೋಣ ಎಲ್ಲನೂ ಕಡುಬುಗಳು ರೆಡಿ ಮಾಡಿಕೊಂಡು.
ಈಗ ರೆಡಿಯಾಗಿದೆ ಕಡುಬುಗಳೆಲ್ಲವೂ. ಇವನ್ನ ತೊಗೊಂಡು ಕುದಿಸ್ಕೊಳ್ಳೋಣ ಮೊದಲು ನೀಟಾಗಿ ಚೆನ್ನಾಗಿ. ಅದು ಹೆಂಗೆ ಕುದಿಸ್ಬೇಕಂದ್ರೆ ಕೈಯಲ್ಲಿ ಮುಟ್ಟಿದರೆ ಜಾರಬೇಕದು, ಹಾಗೆ ಒಂದು 10 ನಿಮಿಷ ಕುದಿಸ್ಬೇಕು ನೀಟಾಗಿ ಮುಚ್ಚಿಬಿಟ್ಟು. ಎಷ್ಟು ಇದಾಗ್ತತೆ ಅಷ್ಟು ಒಳ್ಳೆಯದು, ಗಂಟ್ಲಿಗೆ ತುಂಬ ಚೆನ್ನಾಗಿ ಇದಾಗುತ್ತೆ. ಅದೊಂಥರ ಆಮೇಲೆ ರಸ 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 ಹೊರಗಡೆ ಬಂದಂಗೆ ಅನಿಸ್ತಾ ಇರುತ್ತೆ ಅದು. ಒಂದಿನ ಇಟ್ಕೊಂಡು ತಿನ್ಬೋದು ನೀವು, ಒಂದಿನ ಎರಡು ದಿನ ತುಂಬ ಚೆನ್ನಾಗಿ ಇದು ಇರುತ್ತೆ ಅದು. ನೋಡಿ ಇವಾಗ ಕುಚ್ಚಿದ ಕಡುಬು ರೆಡಿಯಾಗಿದೆ. ಇವಾಗ ಈ ಥರ ಕುಚ್ಕೊಂಡು ರೆಡಿ ಮಾಡಿದ ಕಡುಬನ್ನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಗಂಟ್ಲು ತುಂಬ ಚೆನ್ನಾಗಿದಾಗುತ್ತೆ. ತುಪ್ಪ ಹಾಕೋ ಉದ್ದೇಶ ಅಷ್ಟೇ, ಮೃದು ಮೃದುವಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.